ಒಂದು ವೇಳೆ ಏನಾದರೂ ಮುನಿರತ್ನ ಅವರಿಗೆ ರಾಜೀನಾಮೆ ಕೊಟ್ಟರೆ ಅಥವಾ ಶಾಸಕತ್ವ ಏನಾದ್ರು ಅನರ್ಹ ಆದ್ರೆ ಅಲ್ಲಿ ಎಲೆಕ್ಷನ್ ಆಗುತ್ತೆ. ನಿರ್ಣಾಯಕ ಪಾತ್ರವನ್ನ ವಹಿಸ್ತೀರಿ ಎಲೆಕ್ಷನ್ ಅಲ್ಲಿ RR ನಗರದಲ್ಲಿ ನೀವು.
ಖಂಡಿತ ಖಂಡಿತ.
ಯಾವ ರೀತಿಯಾಗಿ ಅಲ್ಲಿ ತಾವು ಬುದ್ಧಿ ಕಲಿಸ್ತೀರಿ?
ಒಬ್ಬ ದಲಿತರು ನಿಲ್ಸಿದ್ರೆ ದಲಿತರಿಗೆ ಸಪೋರ್ಟ್ ಮಾಡ್ತೀವಿ, ಈಗ ನಾವು ಒಕ್ಕಲಿಗರು ನಿಲ್ಸಿದ್ರೆ ಒಕ್ಕಲಿಗರು ಸಪೋರ್ಟ್ ಮಾಡ್ತೀವಿ. ಈ ತರ ವಲಸಿಗರಿಗೆ ಮಾತ್ರ ಯಾರುವೇ ಕೂಡ ಕರ್ನಾಟಕದಲ್ಲಿ ಸಪೋರ್ಟ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಓಕೆ, ಏನ್ ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
ಸರ್, ನಾನು ಕಾಂಗ್ರೆಸ್ಸು, BJP, ಜನತಾದಳಗಳ ಪರ್ಸೆಪ್ಷನ್ನಲ್ಲಿ ಈ ಘಟನೆಯನ್ನು ನೋಡಲ್ಲ ನಾನು. ಇವತ್ತು ಮುನಿರತ್ನಂ ನಾಯ್ಡು ಅರೆಸ್ಟ್ ಆಗಿದ್ದಾರೆ. ನನ್ನ ಪ್ರಕಾರ ಮುನಿರತ್ನಂ ನಾಯ್ಡು ಅರೆಸ್ಟ್ ಆಗಲಿಕ್ಕೆ ಬಹಳ ಮೇಜರ್ ಕಾರಣ ಆತ ದಲಿತರನ್ನ, SC STಗಳನ್ನ ನಿಲ್ಲಿಸಿದಾನೆ ಅನ್ನೋದಲ್ಲ, ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳನ್ನ ಬಹಳ ಅವಾಚ್ಯವಾಗಿ ಅವನು ನಿಲ್ಲಿಸಿರೋದ್ರಿಂದ ಅದರಿಂದಾಗಿ ಈ ಸರ್ಕಾರ ಎದುರ್ಕೊಂಡಿದೆ, ಸಿದ್ದರಾಮಯ್ಯ ಸರ್ಕಾರ ಎದುರ್ಕೊಂಡಿದೆ. ಏನಾದರೂ ಈ ಪ್ರಕರಣದಲ್ಲಿ ಮೀನಮೇಷ ಎಣಿಸಿದ್ರೆ ಇಡೀ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳುತ್ತೆ ಅನ್ನುವಂತ ಒಂದು ಸುಳಿವು ಸಿಕ್ಕಿರೋದ್ರಿಂದ ಅವರು ಇಮಿಡಿಯೇಟ್ ಆಗಿ ಪರಾರಿ ಆಗ್ತಾ ಇದ್ದಂತ ಒಬ್ಬ ರೌಡಿ ಎಲಿಮೆಂಟ್ ಆತ. ಆಕ್ಚುಲಿ ಆತನ ತಮ್ಮ ಬಹಳ ದೊಡ್ಡ ರೌಡಿ ಕೊರಂಗು, ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿ, ಅಂತ ಕೆಟ್ಟ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ ಆಗಿದ್ರು ಕೂಡ ರಾಜಕಾರಣದಲ್ಲಿ ಕಾಂಗ್ರೆಸ್ಸೇ ಆತನ ಬೆಳೆಸಿದ್ರು. ನೀವೆಲ್ಲ ಗೊತ್ತಿದೆ, 2 ಚುನಾವಣೆಗಳ ಹಿಂದೆ ಆತ ಫೇಕ್ ID, voter ID ಮಾಡಿಕೊಂಡು ಸಾವಿರಾರು ವೋಟರ್ ಐಡಿಗಳು ಅವನ ಮನೆಯಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಸಿಕ್ಕಿ ಆ ದೊಡ್ಡ ಇಶ್ಯೂ ಆಗ್ತಾ ಇತ್ತು. ಆ ಇಶ್ಯೂನಲ್ಲಿ ಅವನು ಶಾಶ್ವತವಾಗಿ ಮನೆಗೆ ಹೋಗ್ತಕ್ಕಂಥ ಸಂದರ್ಭ ಇತ್ತು. ಆದ್ರಿಂದ ಬಚಾವ್ ಆಗ್ಲಿಕ್ಕೆ ಆತ ಕಂಡುಕೊಂಡಂತ ಮಾರ್ಗ ಬಿಜೆಪಿ. ಸೊ ಈ ಫೇಕ್ ವೋಟರ್ ID ಬರೀ ಇದ್ರದಲ್ಲ, ಎಲ್ಲಿ RR ನಗರದ್ದಲ್ಲ, ಕನಕಪುರದಲ್ಲೂ 30,000 ಫೇಕ್ ID vote ಇದೆ ಅಂತ ಹೇಳಿ ಇದೇ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ರು. ಸೊ ನಾನು ಯಾವ್ದಕ್ಕೆ ಕೇಳ್ತೀನಿ ಅಂದ್ರೆ, ಈ ಸಂದರ್ಭದಲ್ಲಿ ಇಂಥ ವ್ಯಕ್ತಿಗಳು ರಾಜಕಾರಣದಲ್ಲಿ ಮುಂಚೂಣಿನಲ್ಲಿದ್ದಾರೆ ಅಂತಂದ್ರೆ ಅದಕ್ಕೆ ಕಾಂಗ್ರೆಸ್, ಬಿಜೆಪಿ, JDSಗಳ ಕೊಡುಗೆ ಇದೆ. ಇವ್ರಿಗೆ ಒಕ್ಕಲಿಗರು ಮಾತ್ರ ಅಲ್ಲ ನೋಡಿ, ಈ ತರ ಹಣಬಲ ಇರ್ತಕ್ಕಂಥವ್ರಿಗೆ ಒಕ್ಕಲಿಗರು ಮಾತ್ರ ಅಲ್ಲ, ಎಲ್ಲಾ ಸಮಾಜಗಳನ್ನು ತುಚ್ಛವಾಗಿ ಕಾಣ್ತಾರೆ. ಯಾಕೆ ಅಂತಂದ್ರೆ ದುಡ್ಡು ಕೊಟ್ಟು ಗೆದ್ಕೋಬೋದಲ್ಲ, ಯಾರು ಗೆಲ್ತಾರೆ, ಯಾರಿಗೆ ಜಾಸ್ತಿ ದುಡ್ಡಿದೆ ಅವ್ರಿಗೆ ಟಿಕೆಟ್ ಕೊಡ್ತಾರಲ್ಲ ಇವರು. ಸೊ ಆ ಮನಸ್ಥಿತಿ ಇರೋದ್ರಿಂದ ಇಲ್ಲಿ ಇನ್ನೂ ಒಂದು ಮಾತು ಹೇಳ್ತೀನಿ, ಜಾತಿ ವಿಚಾರದಲ್ಲಿ, ಅದರಲ್ಲೂ SC STಗಳ ವಿಚಾರದಲ್ಲಿ ಕಾಂಗ್ರೆಸ್, ಬಿಜೆಪಿ, JDSಗಳ ಮನಸ್ಥಿತಿ ಬೇರೆ ಬೇರೆ ಅಲ್ಲ. ನಿಮ್ಗೊಂದು ಮಾತು ಹೇಳ್ತೀನಿ, ಇವತ್ತು SCP TSP ಹಣ 25,000 ಕೋಟಿ ದುರ್ಬಳಕೆ ಆಗಿದೆ, ಗ್ಯಾರಂಟಿ ಯೋಜನೆಗೆ ವರ್ಗಾವಣೆ ಆಗಿದೆ. ಒಬ್ಬನೇ ಒಬ್ಬ ಕಾಂಗ್ರೆಸ್ SC ST MLAಗಳು ಒಳಗೊಂಡಂತೆ ಯಾವುದೇ ಪಾರ್ಟಿಯವರು
ಬಿಜೆಪಿಯವರು ಧ್ವನಿ ಎತ್ತಾ ಇಲ್ಲ.
ಧ್ವನಿ ಎತ್ತುತ್ತಾ ಇಲ್ಲ. ಅಂದ್ರೆ SC STಗಳಿಗೆ ಯಾರು ಬೇಕಾದ್ರೂ ಅನ್ಯಾಯ ಮಾಡ್ಬೋದು. ಇನ್ನು ಬಹಳ ಮುಖ್ಯವಾಗಿ SC STಗಳಿಗೆ ಹಿಂಬಡ್ತಿ ಆಯ್ತು.
ಅದು guarantee ಏನು SCP TSP ಇಂದ ಅವ್ರಿಗೆ ಹೋಗಿರೋದು, ಅಲ್ಲ
ಅವ್ರಿಗೆ ಹೋಗಿರೋದು ಸರ್ ಇವರು.
ಒಂದ್ ನಿಮಿಷ,
ಅವ್ರಿಗೆ ಹೋಗಿರೋದು ಅವಲ್ಲ
ಆಯ್ತು,
ಅಲ್ಲ, ಮಾತಾಡಕ್ಕೆ ಅವಕಾಶ ಕೊಡಿ.
ಸರ್.
ಓಕೆ.
SC STಗಳಿಗೆ ಹಿಂಬಡ್ತಿ ಆಯ್ತು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ 2017ರಲ್ಲಿ. ಬಹಳ ದೊಡ್ಡ ಹೋರಾಟ ನಡೆದು ಇದೇ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಆ ಬಿಲ್ಗೆ ಆ ಒಂದು ಕಾಯ್ದೆನೇ ತರ್ತು ಮುಂಬಡ್ತಿಯನ್ನ ಕೊಡ್ಲಿಕ್ಕೆ ಸುಪ್ರೀಂ ಕೋರ್ಟ್ ಅದನ್ನ ಒಪ್ಕೊಳ್ತು ಕೂಡ.
ಇವತ್ತಿನವರೆಗೂ 6 ವರ್ಷದ ಮೇಲಾಗ್ತಾ ಇದೆ ಆ ಕಾಯ್ದೆ ಬಂದು.
ಆಯ್ತು.
ಹಿಂಬಡ್ತಿ ಹೊಂದಿರತಕ್ಕಂತ SC/STಗಳಿಗೆ ಇವತ್ತಿನವರೆಗೂ ಎಲ್ಲಾ ಇಲಾಖೆನಲ್ಲೂ ಮುಂಬಡ್ತಿ ಕೊಟ್ಟಿಲ್ಲ. ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಯಾರಂತಂದ್ರೆ ಇದೇ DK Shivakumar ಅವರ ಡಿಪಾರ್ಟ್ಮೆಂಟ್ ಅಲ್ಲಿ, ಸಿದ್ದರಾಮಯ್ಯನವರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ SC/STಗಳಿಗೆ ನೌಕರರಿಗೆ ಇವತ್ತು ಮುಂಬಡ್ತಿ ಕೊಟ್ಟಿಲ್ಲ.
ಆಯ್ತು ಸರ್, ಓಕೆ,
ಅಂದ್ರೆ SC/ST ವಿರೋಧಿ ಮನಸ್ಥಿತಿಗಳಿದೆಯಲ್ಲ, ಅದರಲ್ಲಿ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಭೇದ ಇಲ್ಲ.
ಎಲ್ರು ಇದ್ದಾರೆ ಅಂತ.
ಇದು ಇವರೆಲ್ಲರೂ ಕೂಡ ಅನ್ಯಾಯ ಮಾಡ್ತಾ ಇದ್ದಾರೆ.
ಓಕೆ, ಆಯ್ತು. ಈಗ ಕಾಂಗ್ರೆಸ್ ಇದು ಕಣ್ಣೊರೆಸೋ ತಂತ್ರ, ಇದು ಮುನಿರತ್ನ ಅವರನ್ನ ಸುಮ್ಮನೆ ಹಂಗೆ ಹಿಡಿದು ಹಾಕಿದೀವಿ ಅಷ್ಟೇ. ಆಮೇಲೆ ದಿನಗಳು ಉರುಳುತ್ತಾ ಇದ್ದ ಹಾಗೆ ನಾರ್ಮಲ್ ಆಗಿ ಸ್ಟೇಟಿಗೆ ಬಂದ್ಬಿಡ್ತಾರೆ ಅವರು ಮುನಿರತ್ನ ಅವರು.
ನೋಡಿ, ಇನ್ಸಿಡೆಂಟ್ ಆಗಿ ಮುನ್ನಾಲಿಗೆಗೆ ಬಂದು 24 ಅವರ್ಸಲ್ಲಿ FIR ಆಗಿ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ ಅಂದರೆ ನಮ್ಮ ಸರ್ಕಾರದ ಬದ್ಧತೆ ತೋರಿಸುತ್ತೆ, ನಮ್ಮ ಸರ್ಕಾರದ ಬದ್ಧತೆ ತೋರಿಸುತ್ತೆ.
ಹ್ಮ್ ಹ್ಮ್
ಅವರ ಮಾಡಿರುವ ವಾಯ್ಸ್ ರೆಕಾರ್ಡಿಂಗ್ನ ನಾವು FSL ಕಳಿಸಿದ್ದೀವಿ.
ಹ್ಮ್
ಬಂದ ತಕ್ಷಣ ಚಾರ್ಜ್ ಶೀಟು ಸಬ್ಮಿಟ್ ಆಗುತ್ತೆ.
ಹ್ಮ್
ಅವರು ಮಾಡಿರುವುದು ತಪ್ಪು ಅಂತ BJP already ಒಪ್ಕೊಂಡ್
ಇದೇ ಬದ್ಧತೆಯನ್ನ ನಾಗೇಂದ್ರ ಅವ್ರ ವಿಚಾರದಲ್ಲಿ ತೋರಿಸ್ಬಿಟ್ರು, ಬಸವನಗೌಡ ದದ್ದಲ್ ಅವ್ರ ವಿಚಾರದಲ್ಲಿ ತೋರಿಸ್ಬಿಟ್ರು ಅಂತ ಕೇಳ್ತಾರೆ ಬಿಜೆಪಿ ಅವರು.
ನೋಡಿ ಇವಾಗ ನೋಡಿ ಅಲ್ಲ, BJP ಅವರು ನಾವು 13 ಜನನ ಅರೆಸ್ಟ್ ಮಾಡಿದೀವಿ.
ಹ್ಮ್
SIT ಅವರು 13 ಜನನ್ನ ನಾವು ವಾಲ್ಮೀಕಿ ವಿಚಾರದಲ್ಲಿ ಅರೆಸ್ಟ್ ಮಾಡಿದೀವಿ.
ಹ್ಮ್
ಇವರು ಸಸ್ಪೆನ್ಷನ್ ಮಾಡಿ ತೋರಿಸ್ಲಿ ಮುನಿರತ್ನನ್ನ.
ಹ್ಮ್ ಹ್ಮ್
ಯಾಕೆ ಹೆದರಿಕೆನಾ ಇವ್ರಿಗೆ? ಹೆದರಿಕೆನಾ? BL Santosh ಅವರು ಆಲ್ರೆಡಿ ಹೇಳ್ತಾ ಇದ್ದಾರೆ, ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ. ಇವರಿಂದೆ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಕುಟುಂಬ ಹಿಂದೆ ಇದೆ ಅಂತ ಒಂದು ಮಾಹಿತಿ ಬಂದಿದೆ.
ಈಗ ಇದೇ ವಾಲ್ಮೀಕಿ ಸರ್, ಇದೇ ವಾಲ್ಮೀಕಿ.
ಸಂತೋಷ್, ಒಂದ್ ನಿಮಿಷ.